Hi guys, welcome back to Shobha Ladies Fashion. So ಇವತ್ತೆಲ್ಲ ಮನೆ ಕ್ಲೀನ್ ಮಾಡ್ತಾ ಇದೀವಿ ಯುಗಾದಿ ಹಬ್ಬಕ್ಕೆ. ನಾನು ನಾಷ್ಟ ರೆಡಿ ಮಾಡ್ತಾ ಇದ್ದೀನಿ.
ನಮ್ಮ ಗೌತಮ್ ಪಾತ್ರೆ ತೊಳಿತಾ ಇದ್ದಾನೆ. ಈ ಕಡೆ ನೋಡಿ ಎಲ್ಲ ತೆಗೆದಿಟ್ಟಿದ್ದೀವಿ. ಎಲ್ಲರೂ ಒಂದೊಂದು ಕೆಲಸ ಮಾಡಬೇಕು, ಬೇಗ ಆಗುತ್ತೆ ಅಂತ. ಯಾಕಂದರೆ ಇವತ್ತೊಂದೇ ದಿನ ಅಲ್ವಾ ಲೀವ್ ಇರೋದು. ನಮ್ಮ ಗೌತಮ್ಗೆ ಎಕ್ಸಾಮ್ ಎಲ್ಲ ಆಯಿತು, ಆದರೆ ಸ್ಕೂಲ್ ಇದೆ ಇನ್ನೂ. ಅದಕ್ಕೆ ಸಂಡೇ ಎಲ್ಲರೂ ಮನೇಲಿರ್ತಾರೆ ಅಂದ್ಬಿಟ್ಟು ಒಬ್ಬೊಬ್ರು ಒಂದೊಂದು ಕೆಲಸ ಮಾಡ್ತಾಯಿದ್ದೀವಿ. ಫ್ರೆಂಡ್ಸ್, ಹಾಗೆ ಇನ್ನೇನು ಯುಗಾದಿ ಹಬ್ಬ ಬಂತಲ್ಲ, ಇನ್ನೊಂದು ವಾರ ಇದೆ. ಅದಕ್ಕೆ ನಾವು ಮನೆಯೆಲ್ಲ ಕ್ಲೀನ್ ಮಾಡೋಣ ಅಂತೇಳಿ ಎಲ್ಲರೂ ಮಾಡ್ತಾಯಿದ್ದೀವಿ. ನೋಡಿ, ಎಲ್ಲರೂ ಒಬ್ಬೊಬ್ರು ಒಂದೊಂದು ಕೆಲಸ ಮಾಡ್ತಾಯಿದ್ದೀವಿ. ಹಾಗೆ ಈಗ ಮಕ್ಕಳೆಲ್ಲ ಮನೆಯಲ್ಲಿರ್ತಾರಲ್ಲ, ಇವತ್ತು ಸಂಡೇ ಆಗಿರೋದ್ರಿಂದ ಮನೇಲಿರ್ತಾರೆ ಅಂತ ಎಲ್ಲರೂ ಒಂದೊಂದು ಕೈ ಹಾಕಿದ್ರೆ ಬೇಗ ಆಗುತ್ತೆ ಅಂತೇಳಿ ಎಲ್ಲರೂ ಕೆಲಸ ಮಾಡ್ತಾಯಿದ್ದೀವಿ. ಇನ್ನೇನು ಹಬ್ಬ ಇನ್ನೊಂದು ವಾರ ಇದೆಯಲ್ವ. ಈ ವಿಡಿಯೋ ನಾನು ಯಾವಾಗ ಅಪ್ಲೋಡ್ ಮಾಡ್ತೀನೋ ಗೊತ್ತಿಲ್ಲ. ಯುಗಾದಿ ಹಬ್ಬ ನೆಕ್ಸ್ಟ್ ಸಂಡೇ ಇದೆ. ನಾವಿವತ್ತು ಈ ಸಂಡೇ ನಾವು ಮನೆ ಕ್ಲೀನ್ ಮಾಡ್ತಾಯಿದ್ದೀವಿ. ನನಗಂತೂ ಈ ನಡುವೆ ಟೈಮೇ ಸಾಕಾಗ್ತಾಯಿಲ್ಲ, ಯಾಕಂದರೆ ಸ್ಟಿಚಿಂಗ್ ಮಾಡೋದು ತುಂಬ ಇರುತ್ತೆ. ಹಬ್ಬದ ಟೈಮಲ್ಲಾದರೆ ಇನ್ನೂ ತುಂಬ ಬ್ಯುಸಿ ಇರ್ ಇರುತ್ತಲ್ವ, ಅದಕ್ಕೆ ನನಗೆ ಟೈಮೇ ಸಾಕಾಗ್ತಾಯಿಲ್ಲ. ಮನೆ ಕ್ಲೀನಿಂಗು ಮಾಡ್ಕೋಬೇಕು, ಹಾಗೆ ಸ್ಟಿಚಿಂಗು ಮಾಡಬೇಕು ಅಂದರೆ ತುಂಬ ಕಷ್ಟ ಆಗುತ್ತೆ. ಆದರೆ ಏನು ಮಾಡೋದಕ್ಕಾಗಲ್ಲ, ಈ ಕಡೆ ಬಿಡೋ ಹಾಗೂ ಇಲ್ಲ, ಮಾಡೋ ಹಾಗಿಲ್ಲ ಅನ್ನೋ ಥರ ಆಗಿದೆ ನನ್ನ ಪರಿಸ್ಥಿತಿ. ಏನು ಮಾಡೋದು, ಎರಡೂ ಮಾಡಲೇಬೇಕು. ಅದಕ್ಕೆ ಎರಡೂ ಕೂಡ ಮ್ಯಾನೇಜ್ ಮಾಡ್ತಾಯಿದ್ದೀನಿ. ನಮ್ಮ ಮಕ್ಕಳು ಸ್ವಲ್ಪ ಮನೆಯಲ್ಲೆಲ್ಲ ಹೆಲ್ಪ್ ಮಾಡ್ತಾರೆ, ಆದ್ದರಿಂದ ಒಂದು ಸ್ವಲ್ಪ ಪರವಾಗಿಲ್ಲ ನನಗೆ. ಇಲ್ಲ ನಾನು ಒಬ್ಬಳೇ ಎಲ್ಲನೂ ಮಾಡಬೇಕು ಅಂದರೆ ನನಗಂತೂ ತುಂಬ ಕಷ್ಟ ಆಗೋದು. ಮಕ್ಕಳೆಲ್ಲರೂ ಕೂಡ ಸ್ವಲ್ಪ ಹೆಲ್ಪ್ ಮಾಡೋದ್ರಿಂದ ನನಗೆ ಎಷ್ಟೋ ಹೆಲ್ಪ್ ಆಗುತ್ತೆ. ಅದಕ್ಕೆ ಇವತ್ತೆಲ್ಲ ಫುಲ್ ಕ್ಲೀನ್ ಮಾಡೋಣ ಅಂತೇಳಿ ಎಲ್ಲ ಮಾಡ್ತಾಯಿದ್ದೀವಿ. ಫ್ರೆಂಡ್ಸ್, ಹಾಗೆ ಹಬ್ಬ ಬಂದಿರೋದ್ರಿಂದ ನಾನು ಸಾಮಾನ್ಯವಾಗಿ ಹಬ್ಬಗಳ ಟೈಮಲ್ಲಾದರೆ ನನಗೆ ವೀಡಿಯೋಗಳು ಮಾಡೋದಕ್ಕೆ ಟೈಮ್ ಸಿಗೋಲ್ಲ, ಅದಕ್ಕೆ ನಾನು ವೀಡಿಯೋಸೇ ಜಾಸ್ತಿ ಮಾಡಲ್ಲ. ನೋಡಿ, ಎಲ್ಲ ಆಲ್ಮೋಸ್ಟ್ ಒಂದು ಅರ್ಧ ಕ್ಲೀನ್ ಆಯಿತು. ಎಲ್ಲ ಕ್ಲೀನ್ ಮಾಡಿ ಎಲ್ಲ ರೇಷನ್ ಬಾಕ್ಸ್ ಎಲ್ಲ ರೆಡಿ ಮಾಡಿಟ್ಟಿದ್ದೀನಿ. ಹಾಗೆ ನಮ್ಮ ಪೂಜಾ ನೋಡಿ ಕಿಚನೆಲ್ಲ ಕ್ಲೀನ್ ಮಾಡ್ತಾಯಿದ್ದಾಳೆ. ಹಾಗೆ ನಮ್ಮ ಗೌತಮ್ ಒಂದು ಸ್ವಲ್ಪ ಪಾತ್ರೆಗಳು ತೊಳ್ಕೊಟ್ಟ, ಆಮೇಲೆ ಪೂಜೆ ಹೋಗಿ ತೊಳಿತಾ ಇದ್ಲು. ಈಗ ಒಂದು ಸ್ವಲ್ಪ ಏನೋ ಬರೆಯೋದಿದೆ ಅಂದ್ಬಿಟ್ಟು ಅವ್ನು ಬರೆಯೋದಕ್ಕೆ ಹೋಗ್ಬಿಟ್ಟು ನಾವಿಬ್ಬರೇ ಮಾಡ್ಕೊಂಡ್ವಿ. ನೋಡಿ ಎಷ್ಟೊಂದಿದೆ ಪಾತ್ರೆಗಳು. ಹಾಗೆ ನೋಡಿ ಇಲ್ಲೆಲ್ಲ ಕ್ಲೀನ್ ಮಾಡಬೇಕು ರೂಮಲ್ಲಿ. ಮನೆ ನೋಡಿ ಹೇಗಿದೆ ಅಂದ್ಬಿಟ್ಟು ಇವತ್ತೆಲ್ಲ ಫುಲ್ ಕ್ಲೀನ್ ಮಾಡಿಬಿಡಬೇಕು, ಇಲ್ಲ ಅಂದರೆ ನಾಳೆ ಅಂದರೆ ತುಂಬ ಕಷ್ಟ ಅನಿಸುತ್ತೆ. ಹಾಗೆ ನೋಡಿ ಇದು ರಾತ್ರಿ ಮಾಡಿರೋದು. ಬೆಳಗ್ಗೆಯಿಂದ ಕೆಲಸ ಎಲ್ಲ ಆಯಿತು, ಕಿಚನ್ ಫುಲ್ ಕ್ಲೀನ್ ಆಯಿತು. ಹಾಗೆ ಇವತ್ತು ರಾತ್ರಿ ಊಟಕ್ಕೆ ಚಿಕನ್ ಮಾಡೋಣ ಅಂತೇಳಿ ಎಲ್ಲ ರೆಡಿ ಮಾಡಿಟ್ಟಿದ್ದೀನಿ. ಈಗ ಇನ್ನೇನು ಚಿಕನ್ ಮಾಡಬೇಕು. ಹಾಗೆ ನೋಡಿ ಕಿಚನ್ ಅಂತೂ ಫುಲ್ ಕಂಪ್ಲೀಟಾಗಿ ಕ್ಲೀನ್ ಆಯಿತು. ಇನ್ನು ನಾಳೆ ನಾಳಿದ್ದೆಲ್ಲನೂ ಇನ್ನು ಹಾಲು ಮತ್ತು ರೂಮ್ಸ್ ಎಲ್ಲ ಕ್ಲೀನ್ ಮಾಡ್ಕೊಳೋದಿದೆ, ಅದೆಲ್ಲ ನಾನೇ ಮಾಡ್ಕೋತೀನಿ.
Hi friends, welcome to Shobha Ladies Fashion. Friends, ಇವತ್ತು ಸೋಮವಾರ, ಬೆಳಗ್ಗೆ ಪೂಜೆ ಎಲ್ಲ ಆಯಿತು. ಬೆಳಗ್ಗೆ ಅಂದರೆ ಈಗಲೇ ಪೂಜೆ ಮಾಡಿದ್ದು, ಯಾಕಂದರೆ ನಾನು ಡೈಲಿ ಬೆಳಗ್ಗೆ ಅಂದರೆ ಬೆಳಗ್ಗೆ ಒಂದು ಆರು ಏಳು ಗಂಟೆಗೆಲ್ಲ ಪೂಜೆ ಮಾಡೋದಕ್ಕೆ ಆಗಲ್ಲ. ಒಂದು ಹನ್ನೊಂದರಿಂದ ಹನ್ನೆರಡು ಗಂಟೆ ಒಳಗಡೆ ಪೂಜೆ ಮುಗಿಸ್ತೀನಿ. ಯಾಕಂದರೆ ನನಗೆ ಸಿಗೋದೇ ಟೈಮ್ ಆವಾಗಲೇ, ಅದಕ್ಕೆ ನಾನು ಹನ್ನೊಂದರಿಂದ ಹನ್ನೆರಡು ಒಳಗಡೆ ಪೂಜೆ ಮುಗಿಸ್ತೀನಿ. ಫ್ರೆಂಡ್ಸ್, ಹಾಗೆ ಮೊನ್ನೆ ಅಷ್ಟೇ ಗೃಹ ಪ್ರವೇಶಕ್ಕೆ ಹೋಗಿ ಬಂದನಲ್ಲ, ಶುಕ್ರವಾರ ನೈಟೇ ಬಂದುಬಿಟ್ವಿ. ಶನಿವಾರ ಬಂದು ಫುಲ್ ರೆಸ್ಟ್ ತಗೊಂಡಿದ್ದೆ ಆಯಿತು. ಬೇರೆ ಏನು ಕೆಲಸ ಮಾಡಿಲ್ಲ, ಅಂಗಡಿ ಕೂಡ ಹೋಗಿಲ್ಲ, ಮನೇಲಿ ಕೂಡ ಏನು ಕೆಲಸ ಮಾಡಿಲ್ಲ, ಬರೀ ರೆಸ್ಟ್ ತಗೊಂಡಿದ್ದೆ ಆಗೋಯ್ತು ಅವತ್ತೆಲ್ಲನೂ. ಆಗಲೇ ಹಾಗೆ ನಿನ್ನೆ ಸಂಡೇ ಅಲ್ವಾ, ಸಂಡೇ ಬಂದು ಸ್ವಲ್ಪ ಕಿಚನ್ ಕ್ಲೀನ್ ಮಾಡಿದ್ವಿ ಅಷ್ಟೇ, ಬೇರೆ ಏನೂ ಮಾಡಿಲ್ಲ. ಅದೇ ಒಂದು ಮಧ್ಯಾಹ್ನವರೆಗೂ ಅದೇ ಕೆಲಸ ಆಯಿತು. ಮಧ್ಯಾಹ್ನ ಮೇಲೆ ತಿರುಗಿ ಮಲ್ಕೊಂಡು ರೆಸ್ಟ್ ಮಾಡಿದ್ದೆ ಕೆಲಸ. ಫ್ರೆಂಡ್ಸ್, ಇವತ್ತು ಸೋಮವಾರ, ಸಿಂಪಲ್ಲಾಗಿ ಪೂಜೆ ಮಾಡಿದ್ದೀನಿ. ಬನ್ನಿ ಹೇಗಿದೆ ಅಂತ ತೋರಿಸ್ತೀನಿ. ನೋಡಿ, ಇವತ್ತು ಸಿಂಪಲ್ಲಾಗಿ ಪೂಜೆ ಮುಗಿಸಿದ್ದೀನಿ. ಹಾಗೆ ಕಲಶಕ್ಕೆ ಕನಕಾಂಬ್ರ ಮತ್ತು ಮಲ್ಲಿಗೆ ಹೂವು ರೋಸ್ ಇಕ್ಕಿರೋದಕ್ಕೆ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಲ್ವಾ, ಒಂಥರ ಕಳೆ ಎದ್ದು ಕಾಣಿಸ್ತಾ ಇದೆ, ತುಂಬ ಚೆನ್ನಾಗಿ ಕಾಣಿಸ್ತಾ ಇದೆ. ಹಾಗೆ ದೇವ್ರ ಸಾಮಾನು ತೊಳಿಬೇಕಾಗಿತ್ತು, ಆದರೆ ಯುಗಾದಿ ಹಬ್ಬ ಬೇರೆ ಬಂತಲ್ವ, ಇನ್ನೇನು ಭಾನುವಾರ ಯುಗಾದಿ ಹಬ್ಬ, ಗುರುವಾರ ತೊಳ್ಕೊಬೇಕಾಗುತ್ತೆ. ಅದಕ್ಕೋಸ್ಕರ ಇವತ್ತು ತೊಳೆಯೋಕ್ಕಾಗಿಲ್ಲ, ಇವತ್ತು ತೊಳಿಬೇಕಾಗಿತ್ತು, ಇನ್ನು ಮತ್ತೆ ಹಬ್ಬಕ್ಕೆ ತೊಳಿಬೇಕಾಗುತ್ತಲ್ವ, ಅದಕ್ಕೆ ಸರಿ ಒಂದೇ ಸರಿ ಇನ್ನು ಗುರುವಾರ ತೊಳ್ಕೊಳ್ಳೋಣ ಅಂತೇಳಿ ಹಾಗೆ ಹಾಗೆ ಬಿಟ್ಟಿದ್ದೀನಿ. ನೋಡಿ, ಬೆಳ್ಳಿ ಚೊಂಬು ಎಲ್ಲನೂ ಸ್ವಲ್ಪ ಡಲ್ ಆಗಿದೆ. ಸ್ವಲ್ಪ ಡಲ್ ಆದಾಗ ಒಂಥರ ಅನಿಸುತ್ತಲ್ವ, ಯಾವಾಗಲೂ ದೇವ್ರ ಮನೆ ಪೂಜೆ ಸಾಮಾನು ಚೆನ್ನಾಗಿ ಕಾಣಿಸ್ತಾ ಇರಬೇಕು, ಆವಾಗಲೇ ಒಂಥರ ಮನಸ್ಸಿಗೆ ಸಮಾಧಾನ ಅನಿಸೋದು. ನಾನು ಹದಿನೈದು ದಿನಕ್ಕೊಂದು ಸರಿ ತೊಳ್ಕೊತೀನಿ, ಏನಾದರೂ ಸ್ವಲ್ಪ ಡಲ್ ಅನಿಸಿದ್ರೆ ಮಾತ್ರ ಆಗಲೇ ತೊಳ್ಕೊಬಿಡ್ತೀನಿ. ಫ್ರೆಂಡ್ಸ್, ಬನ್ನಿ ಇವತ್ತು ಸಿಂಪಲಾಗಿರುವಂಥ ಒಂದು ರಂಗೋಲಿ ತೋರಿಸ್ತೀನಿ, ಅದು ಹೇಗಿದೆ ಅಂತ. ನೋಡಿ, ಇವತ್ತು ಸಿಂಪಲಾಗಿರುವಂಥದ್ದೇ ಒಂದು ರಂಗೋಲಿ ಹಾಕಿದ್ದೀನಿ. ಫ್ರೆಂಡ್ಸ್ ನೋಡಿ, ಮೊನ್ನೆ ಡಿ ಮಾರ್ಟ್ಗೆ ಹೋದಾಗ ನಮ್ಮ ಪೂಜಾ ಕಿಚನ್ ಟವಲ್ ತೊಗೊಂಡು ಬಂದಿದ್ದಾಳೆ, ಹ್ಯಾಂಡ್ ಟವಲು ಚೆನ್ನಾಗಿದೆ ಅಲ್ವಾ. ಅದು ಎಷ್ಟು ಪ್ರೈಸ್ ಅಂತ ನಾನೇನು ಕೇಳೋಕ್ಕೆ ಹೋಗಿಲ್ಲ, ಯಾಕಂದರೆ ಟೈಮೇ ಸಿಕ್ಕಿಲ್ಲ. ನೋಡಿ, ನಾನು ಇನ್ನೆಲ್ಲೂ ತಗ್ಲಾಕೋದಕ್ಕೆ ಜಾಗ ಇಲ್ಲ, ಅದಕ್ಕೆ ನಾನು ಡೋರ್ಗೆ ತಗ್ಲಾಕ್ತಾಯಿದ್ದೀನಿ. ಫ್ರೆಂಡ್ಸ್, ಹಾಗೆ ಇವತ್ತು ಇಡ್ಲಿ ಸಾಂಬಾರು ಮಾಡಿದ್ದೆ.
ನುಗ್ಗೆಕಾಯಿ ಹಾಕಿ ಇಡ್ಲಿಗೆ ಸಾಂಬಾರು ಮಾಡಿದ್ದೆ. ನೋಡಿ ಇಲ್ಲಿ ಎಷ್ಟೊಂದು ಬ್ಲೌಸಸ್ ಇದೆ ಅಂತ. ಇವೆಲ್ಲ ಸ್ಟಿಚ್ ಮಾಡೋದೇನೆ. ಹಬ್ಬಕ್ಕೆ ಯಾವಾಗ ಸ್ಟಿಚ್ ಮಾಡ್ತೀನೇನೋ ಗೊತ್ತಿಲ್ಲ, ನೋಡೋಣ. ಎಷ್ಟಾದರೆ ಅಷ್ಟು ಸ್ಟಿಚ್ ಮಾಡೋಣ ಅಂದ್ಕೊಂಡಿದ್ದೀನಿ. ಎಲ್ಲರದ್ದು ಒಂದೊಂದೇ ಬ್ಲೌಸೇ ತೊಗೊಂಡಿರೋದು. ನೋಡೋಣ, ಎಷ್ಟಾದರೆ ಅಷ್ಟು ಸ್ಟಿಚ್ ಮಾಡೋಣ ಅಂದ್ಕೊಂಡಿದ್ದೀನಿ. ಹಾಯ್ ಫ್ರೆಂಡ್ಸ್, ನಮ್ಮ ಪೂಜಾ ಅವ್ರ ಕಾಲೇಜ್ ಹತ್ರ ಬಂದಿದ್ವಿ.
ಹಾಯ್ ಗಾಯ್.
ಪೇರೆಂಟ್ಸ್ ಮೀಟಿಂಗ್ ಐತೆ ಅಂದ್ಬಿಟ್ಟು ಅದಕ್ಕೆ ಈಗ ಮುಗಿಸ್ಕೊಂಡು ಹೋಗ್ತಾ ಇದ್ದೀವಿ. ಇವ್ರ ಕ್ಯಾಂಪಸಲ್ಲಿ ಎಷ್ಟು ದೂರ ಇದೆ ಗೊತ್ತಾ? ಕ್ಯಾಂಪಸಲ್ಲಿ ತುಂಬ ದೂರ ಇದೆ. ನಡ್ಕೊಂಡು ಹೋಗೋ ಅಷ್ಟೊತ್ತಿಗೆ ಎರಡು ಮೂರು ಕಿಲೋಮೀಟ್ರು.
ರೋಡ್
ಅದಕ್ಕೆ ನಮ್ಮ ಪೂಜೆ ಇಷ್ಟು ಸಣ್ಣ ಆಗಿರೋದು.
ಎಲ್ಲಿ ಯಾರು ನೋಡಿದ್ರು ಕೇಳವ್ರೆ, ಸಣ್ಣ ಆಗ್ಬಿಟ್ಟಿದ್ಯಾ ಸಣ್ಣ ಆಗ್ಬಿಟ್ಟಿದ್ಯಾ ಅಂತ.
ಎಲ್ಲರೂ ಯಾಕೆ ಸಣ್ಣ ಆಗಿದ್ದಾಳೆ, ಯಾಕೆ ಸಣ್ಣ ಆಗಿದ್ದಾಳೆ ಅಂತ ಎಲ್ಲರೂ ಕೇಳ್ತಾರೆ. ಅಲ್ಲಿ ನಮ್ಮ ಬೈಪ್ನಳ್ಳಿ ಹತ್ರನೂ ನಡಿಬೇಕು, ಒಂದು ಒಂದೂವರೆ ಕಿಲೋಮೀಟ್ರ್ ಅಷ್ಟು ನಡಿಬೇಕು. ಇಲ್ಲಿ ಕ್ಯಾಂಪಸ್ಸಲ್ಲೂ ಒಂದು ಎರಡು ಮೂರು ಕಿಲೋಮೀಟ್ರ್ ನಡಿಬೇಕೇನೋ. ನನಗಂತೂ ಫುಲ್ ಟಯರ್ಡ್ ಇವತ್ತು. ಹಾಗೆ ಮೂರು ಫ್ಲೋರು ಮೂರು ಫ್ಲೋರ್ ಹತ್ತಿ ಇಳ್ದಿರೋದು.
ಅದಕ್ಕೆ ಗಾಡಿ ಒದಿಸ್ಕೊಡಿ ಅಂತ ಹೇಳ್ತಾ ಇದ್ದೀನಿ.
ಹಾಯಪ್ಪ, ಮೆಟ್ಲು ಹತ್ತಬೇಕು ಅಂದಿದ್ದಿದ್ದು ಕಷ್ಟ. ಲಿಫ್ಟ್ ಇತ್ತು, ಲಿಫ್ಟಲ್ಲಿ ಕರ್ಕೊಂಡೋಗಿಲ್ಲ ಇವಳು.
ಲಿಫ್ಟಲ್ಲಿ ಯಾರೋ ಹೋಗ್ಬಿಟ್ರು, ಅವ್ರು ಹೋಗಿ ಬರೋ ಅಷ್ಟ್ರಲ್ಲಿ ನಾವೇ ಹೋಗ್ಬಿಡ್ಬೋದು ಅಂದ್ಬಿಟ್ಟು ಕರ್ಕೊಂಡು ಹೋಗೋದು ಸ್ಟೆಪ್ಸಲ್ಲೇ. ನೀನು ಅಲ್ಲೇ ಹೇಳಿದ್ರೆ ಲಿಫ್ಟಲ್ಲೇ ಕರ್ಕೊಂಡು ಹೋಗ್ತಾ ಇದ್ನಪ್ಪ.
ಹ್ಞೂ ಹೋಗ್ಲಿ ಬಾ, ಕಾಯೋ ಅಷ್ಟೊತ್ತಿಗೆ ಸುಮ್ಮನೆ ಲೇಟ್ ಆಗುತ್ತೆ ಎಲ್ಲನೂ ಹೋಗ್ಲಿ ಅಂದ್ಬಿಟ್ಟು ಸುಮ್ಮನೆ ಬಂದಿದ್ದು.
ಹ್ಞೂ
ಒಟ್ನಲ್ಲಿ ವಾಕ್ ಆಯ್ತು ಇವತ್ತು ಚೆನ್ನಾಗಿ. ಅದು ಬಿಸಿಲು ಏನೋ ಅಲ್ಲ, ಬಿಸಿಲಿಲ್ಲ ಅಂದರೆ ಓಕೆ, ಎಷ್ಟು ದೂರ ಆದರೂ ನಡ್ಕೊಂಡು ಹೋಗ್ಬೋದು.
ಡೈಲಿ ಬಂದ್ಬಿಡು, ವಾಕಾಗುತ್ತೆ.
ಬಿಸಿಲಲ್ಲಿ ನಡಿಯೋಕ್ಕಾಗಲ್ಲ, ಅದೊಂದೇ.
ಅಯ್ಯೋ ಇವಾಗ ಬಿಸಿಲು ಅಷ್ಟಾಗಿರಲ್ಲ ಅನ್ಕೋ, ಮೂರು ಗಂಟೆಗೆ ಕಾಲೇಜ್ ಬಿಟ್ಟಾಗ ಎಷ್ಟು ಬಿಸಿಲು ಅಲ್ಲಿಂದ ಬರೋ ಅಷ್ಟರಲ್ಲಿ.
ಆವಾಗಲೇ ಬಂದಾಗಿತ್ತು, ಇವಾಗ ಪರವಾಗಿಲ್ಲ.
ಅದೇ
ಇವಾಗ ಟೈಮ್ ಆಗ್ತಾ ಆಗ್ತಾ ಸ್ವಲ್ಪ ನೆರಳಿನ
ನಮ್ಮ ಕ್ಯಾಂಪಸಲ್ಲಿ ಮರಗಳು ಚೆನ್ನಾಗಿ ನೆಟ್ಟಿದ್ದಾರೆ.
ಹ್ಞೂ. ಫ್ರೆಂಡ್ಸ್, ಈಗ ರಾತ್ರಿ ಹನ್ನೆರಡು ಗಂಟೆ ಆಗಿದೆ. ಹನ್ನೆರಡು ಗಂಟೆಯಲ್ಲಿ ನಾನು ವರ್ಕ್ ಮಾಡ್ತಾಯಿದ್ದೀನಿ. ನೋಡಿ, ಇದೊಂದು ಬ್ಲೌಸ್ ಕೊಡೋದು ಮರ್ತೇ ಹೋಗ್ಬಿಟ್ಟಿದೆ. ಅದಕ್ಕೆ ಇನ್ನು ಒಂದು ದಿನದಲ್ಲಿ ಕೊಡಬೇಕು ಅಂತೇಳಿ ವರ್ಕ್ ಮಾಡ್ತಾಯಿದ್ದೀನಿ. ಇಷ್ಟೇ ಫ್ರೆಂಡ್ಸ್ ಇವತ್ತಿನ ಬ್ಲಾಗ್. ಈ ಬ್ಲಾಗ್ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಹೊಸದಾಗಿ ನೋಡ್ತಾ ಇರೋರು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. Thanks for watching. Bye friends.